Hi guys, welcome back to my channel. Central Industrial Security ಫೋರ್ಸಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿದ್ದಾವೆ ಅಥವಾ Driver Cum Pump Operator ಹುದ್ದೆಗಳು ಖಾಲಿದ್ದಾವೆ ಅಥವಾ Driver ಆ್ಯಂಡ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಪ್ರಾರಂಭದ ದಿನಾಂಕ ಏನು, ಕೊನೆಯ ದಿನಾಂಕ ಏನು, ಕ್ವಾಲಿಫಿಕೇಷನ್ ಏನಾಗಿರಬೇಕು, ಏಜ್ ಎಷ್ಟಿರಬೇಕು, ಸ್ಯಾಲ್ರಿ ಎಷ್ಟಿದೆ, ಯಾವ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಫುಲ್ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಈ CISF ಅಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿದ್ದಾವೆ, Driver ಆ್ಯಂಡ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿದ್ದಾವೆ ಅಥವಾ Driver Cum Pump Operator ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಪ್ರಾರಂಭದ ದಿನಾಂಕ ಬಂದು 3/2/2025 ಪ್ರಾರಂಭದ ದಿನಾಂಕ ಆಗಿರುತ್ತೆ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ಬಂದು 4/3/2025 ಕೊನೆಯ ದಿನಾಂಕ ಆಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಸ್ಯಾಲ್ರಿ ಎಷ್ಟಿದೆಪ್ಪ ಅಂತಂದರೆ 21,700 ರೂಪಾಯಿ ಬೇಸಿಕ್ ಪೇ ಇದೆ. ಒಟ್ಟು ಟೋಟಲ್ ಆಗಿ ಒಂದು 32,000 ಪ್ಲಸ್ ಸ್ಯಾಲ್ರಿ ಇವರಿಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್, ಈ ಒಂದು ಹುದ್ದೆಗಳು ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಾಗಿದ್ದಾವೆ. ಆದ್ದರಿಂದ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇದು ಒಂದು ಭಾರತದಾದ್ಯಂತಹ ಎಲ್ಲಿ ಬೇಕಾದರೂ ನಿಮಗೆ ಪೋಸ್ಟಿಂಗನ್ನು ಅವರು ಕೊಡಬಹುದು. ಆದ್ದರಿಂದ ಎಲ್ಲದಕ್ಕೂ ನೀವು ರೆಡಿಯಾಗಿರ್ಬೇಕು. ಇಲ್ಲಿ ನೋಡ್ರಿ, physical standard test, physical efficiency test, ಆಮೇಲೆ ಡಾಕ್ಯುಮೆಂಟೇಷನ್, ಆಮೇಲೆ ಟ್ರೇಡ್ ಟೆಸ್ಟ್, ಅದಾದ ನಂತರ ಮೆಡಿಕಲ್ ಎಕ್ಸಾಮಿನೇಷನ್, ಇಷ್ಟು ಎಕ್ಸಾಮ್ಗಳನ್ನು ಅವರು ಕಂಡಕ್ಟ್ ಮಾಡಿ ಅದಾದ ನಂತರ ಅವರು ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆಗೊಳಿಸ್ತಾರೆ. ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆ ಆಗಿದೆ. ಆದಷ್ಟು ಬೇಗ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಶುರು ಮಾಡಿ. ಈ ಒಂದು PDF ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಜಸ್ಟ್ ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಈ ಒಂದು PDFನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮಗೆ ಏನಾದರೂ ಡೌಟ್ಸ್ಗಳು ಇತ್ತಪ್ಪ ಅಂತಂದರೆ ಕಮೆಂಟ್ಸ್ ಮುಖಾಂತರ ನೀವು ಸಾಲ್ವ್ ಮಾಡ್ಕೋಬಹುದು. ಇಲ್ಲಾಂದರೆ ನನ್ನನ್ನು ಟೆಲಿಗ್ರಾಮ್ ಚಾನಲ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಅಲ್ಲೂ ಕೂಡ ನೀವು ಡೌಟ್ಸನ್ನು ಕೇಳಿಕೊಂಡು ನೀವು ಕ್ಲಾರಿಫೈ ಮಾಡ್ಕೋಬಹುದು. ಬಹಳಷ್ಟು ಮಾಹಿತಿಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಆದ್ದರಿಂದ ನೀವು ನನ್ನನ್ನು ಟೆಲಿಗ್ರಾಮ್ ಚಾನಲಲ್ಲಿ ಫಾಲೋ ಮಾಡಿ.
ಈಗ ಹುದ್ದೆಗಳು ಎಷ್ಟಿದಾವೆ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾನ್ಸ್ಟೇಬಲ್ ಆರ್ Driver ಅಂತಂದೇಳಿ ಕೊಟ್ಟಿದ್ದಾರೆ. 344 ಹುದ್ದೆಗಳು ಸಾಮಾನ್ಯ ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. 126 ಹುದ್ದೆಗಳು SC ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. 63 ಹುದ್ದೆಗಳು ST ಅಭ್ಯರ್ಥಿಗೆ ಖಾಲಿ ಇದ್ದಾವೆ. 228 ಹುದ್ದೆಗಳು OBC ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. EWS ಅಭ್ಯರ್ಥಿಗಳಿಗೆ 84 ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು ಟೋಟಲ್ ಆಗಿ 845 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಇದರೊಳಗಡೆ ESM ಅವ್ರಿಗೆ 85 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಅದಾದ ನಂತರ second one constable or driver cum pump operator ಹುದ್ದೆಗಳಿಗೆ 116 ಹುದ್ದೆಗಳು ಜನರಲ್ ಕೆಟಗರಿ ಅವರಿಗಿದೆ. 41 ಹುದ್ದೆಗಳು SC category ಅವರಿಗಿದೆ. 20 ಹುದ್ದೆಗಳು ST ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. 75 ಹುದ್ದೆಗಳು OBC ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. 27 ಹುದ್ದೆಗಳು EWS ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. ಒಟ್ಟು ಟೋಟಲ್ ಆಗಿ 279 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಅದರೊಳಗಡೆ 28 ಹುದ್ದೆಗಳು ESM ಅಭ್ಯರ್ಥಿಗಳಿಗೆ ಖಾಲಿ ಇದ್ದಾವೆ. ಒಟ್ಟು ಟೋಟಲ್ ಆಗಿ ನೋಡ್ತಾ ಇರ್ಬೋದು ನೀವು, 1124 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಇಲ್ಲಿ ಅಬ್ರಿವೇಷನ್ ಕೊಟ್ಟಿದ್ರು ಅವರು, UR ಅಂದರೆ ಏನಂತಂದೇಳಿ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ನಿಮಗೆ ಗೊತ್ತಿಲ್ಲ ಅಂದರೆ ಅಷ್ಟೇ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಇಲ್ಲಿ ಯಾವ್ಯಾವ ಟೆಸ್ಟನ್ನು ಮಾಡ್ತಾರಂತಂದು ಹೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ. PET ಅಥವಾ PST, documentation and trade test, written examination, detailed medical examination, ಇಷ್ಟು ಎಕ್ಸಾಮನ್ನು ಅವರು ಕಂಡಕ್ಟ್ ಮಾಡಿ ಅದಾದ ನಂತರ ಅವರು ಸೆಲೆಕ್ಷನ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ. ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಆನ್ಲೈನ್ ವಿಳಾಸ ಬಂದು https://cisfrect.cisf.government.inಗೆ ನೀವು ಭೇಟಿ ಕೊಟ್ಟು ಇಲ್ಲಿ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಏಜ್ ಎಷ್ಟಿರ್ಬೇಕಪ್ಪ ಅಂತಂದರೆ 4/3/2025 ಒಳಗಡೆ ನಿಮಗೆ 21ರಿಂದ 27 ವರ್ಷದೊಳಗಿನ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಕೆಲವೊಂದಷ್ಟು ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಅದು upper age limit up to 5 years is also relaxable ಅಂತಂದೇಳಿ, childrens on dependents of victims killed ಅಂತಂದೇಳಿ ಅವ್ರು ಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ಕೊಳ್ಳಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಕೆಲವೊಂದಷ್ಟು ಡಿಸ್ಕ್ವಾಲಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಈ ಒಂದು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಪ್ಪ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ಮೆಟ್ರಿಕ್ಯುಲೇಷನ್ ಅಂದರೆ SSLCಯನ್ನು ನೀವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಯಾವುದಾದ್ರೂ ಒಂದು ಸ್ಟೇಟ್ ಬೋರ್ಡಲ್ಲಿ ನೀವು SSLCಯನ್ನು ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸನ್ನು ನೀವು ಹೊಂದಿರಬೇಕಾಗುತ್ತೆ.
ಡ್ರೈವಿಂಗ್ ಲೈಸೆನ್ಸಲ್ಲಿ heavy motor vehicle or transport vehicle ಅಥವಾ ಲೈಟ್ ಮೋಟರ್ ವೆಹಿಕಲ್ ಅಥವಾ ಮೋಟರ್ ಸೈಕಲ್ ವಿತ್ ಗಿಯರ್ ಅಂತಂದೇಳಿ ಕೊಟ್ಟಿದ್ದಾರೆ. ಅದಾದ ನಂತರ attention is drawn to following clause in Motor Vehicle Act 1988 ಅಂತೇಳಿ ಇದು ಕೊಟ್ಟಿದ್ದಾರೆ. ಅದೇನು ಅವಶ್ಯಕತೆ ಇಲ್ಲ ನಿಮಗೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಎಕ್ಸ್ಪೀರಿಯನ್ಸನ್ನು ಇಲ್ಲಿ ಕೇಳಿದರೆ 3 ವರ್ಷ ಎಕ್ಸ್ಪೀರಿಯನ್ಸ್ ಡ್ರೈವಿಂಗ್ ಹೆವಿ ಮೋಟಾರ್ ವೆಹಿಕಲಲ್ಲಿ ಆಗಿರ್ಬೇಕು ನಿಮಗೆ. 3 ವರ್ಷ ಯಾವುದಾದ್ರೂ ಒಂದು ಡಿಪಾರ್ಟ್ಮೆಂಟಲ್ಲಿ ಹೆವಿ ಡ್ರೈವಿಂಗ್ ಮೋಟಾರ್ ವೆಹಿಕಲನ್ನು ಅಥವಾ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಥವಾ light motor vehicle and motor cycle with gear ಇರುವಂತಲ್ಲಿ ನಿಮಗೆ 3 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಅಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಆಗ್ತೀರಿ. ಅದು ಯಾವಾಗಪ್ಪ ಅಂತಂದರೆ 4/3/2025ರೊಳಗಡೆ ನೀವು ಈ ಒಂದು ಎಕ್ಸ್ಪೀರಿಯನ್ಸನ್ನು ನೀವು ಹೊಂದಿರಬೇಕಾಗುತ್ತೆ. ಅದು 3 ವರ್ಷ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗುತ್ತೆ. ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಬಗ್ಗೆ ಈಗ ನೋಡ್ತಾ ಹೋಗೋಣ. General, EWS, SC and OBC ಅಭ್ಯರ್ಥಿಗಳಿಗೆ ಅವರಿಗೆ 165 ಸೆಂಟಿಮೀಟರ್ ಹೈಟ್ ಇರಬೇಕು. 80 to 85 to expansion ಮಾಡ್ತಾ ಇರಬೇಕು. ಚೆಸ್ಟ್ ಎಕ್ಸ್ಪ್ಯಾಂಡ್ ಮಾಡಿದರೆ 85 ಆಗಬೇಕು, ನಾರ್ಮಲ್ಲು 80 ಇರಬೇಕಾಗುತ್ತೆ. ಅಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದಾದ ನಂತರ ರಿಲ್ಯಾಕ್ಸ್ಡ್ ಸ್ಟ್ಯಾಂಡರ್ಡ್ ಅಂತಂದೇಳಿ ಕೆಲವೊಂದು ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ಅವರು 160 ಹೈಟ್ ಇರಬೇಕಾಗುತ್ತೆ, 78 ನಾರ್ಮಲ್ ಚೆಸ್ಟ್ ಇರಬೇಕಾಗುತ್ತೆ. ಎಕ್ಸ್ಪ್ಯಾಂಡ್ ಮಾಡಿದಾಗ 78 to 83 ಆಗಬೇಕು. ಅಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಫಿಸಿಕಲ್ ಸ್ಟ್ಯಾಂಡರ್ಡ್ ಬಗ್ಗೆ ಕೊಟ್ಟಿರುವಂಥದ್ದು. ಮೆಡಿಕಲ್ ಸ್ಟ್ಯಾಂಡರ್ಡ್ ಬಗ್ಗೆ ಅವ್ರು ಕೊಟ್ಟಿದ್ದಾರೆ. ವೆಯ್ಟು, ಐಸೈಟು ಮತ್ತು ಅನ್ಕರೆಕ್ಟೆಡ್ ವಿಜುವಲ್ ಆ್ಯಕ್ವಿಟಿ ಮತ್ತು ರಿಫ್ರಾಕ್ಷನ್, ಕಲರ್ ವಿಷನ್ನು ಈ ಥರ ಕೊಟ್ಟಿದ್ದಾರೆ. ಅದಾದ ನಂತರ ಟ್ಯಾಟೋಸ್, ಯಾರೆಲ್ಲ ಟ್ಯಾಟೋಸ್ ಹಾಕಿದರೆ ಅದನ್ನು ಕೂಡ ನೋಡ್ತಾರೆ. ಟ್ಯಾಟೋಸ್ ಯಾರು ಹಾಕೊಳ್ಳೋಕೆ ಹೋಗಬೇಡಿ, ಹಾಕೊಂಡ್ರೆ ನೀವು ರಿಜೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಆಮೇಲೆ eligibility criteria for ex service man candidates ಅವ್ರಿಗೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಒಂದು ಚಾನ್ಸ್. ನೆಕ್ಸ್ಟ್ ಏಜ್ ಆಲ್ರೆಡಿ ಹೇಳಿದ್ದೀನಿ, ಎಜುಕೇಷನ್ ಕ್ವಾಲಿಫಿಕೇಷನ್ನು ಹೇಳ್ಬಿಟ್ಟಿದ್ದೀನಿ. Matriculation or equivalent or army first class certificate ಅಂತಂದೇಳಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಸಬ್ಮಿಟ್ ಮಾಡಬಹುದು ಅಪ್ಲಿಕೇಶನ್ನು. ನೋಡೋಣ ನೆಕ್ಸ್ಟ್ ಏನೇನಿದೆ ಅಂತಂದೇಳಿ. ಆಮೇಲೆ process of certification and format of certification ಅದನ್ನು ಕೂಡ ಕೊಟ್ಟಿದ್ದಾರೆ, ನೀವು ಡೀಟೇಲಾಗಿ ನೋಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಬೇಕು ಅಂತಂದೇಳಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದಷ್ಟು ಅಭ್ಯರ್ಥಿಗಳಿಗೆ ನೋಡ್ತಾ ಇರ್ಬೋದು, ನಮ್ಮ ಕರ್ನಾಟಕದಲ್ಲೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿರಿ, ಸೀರಿಯಲ್ ನಂಬರ್ 6 ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ಲಕ್ಷದ್ವೀಪ, ಪುದುಚೇರಿ, ತಮಿಳುನಾಡು ಆ್ಯಂಡ್ ತೆಲಂಗಾಣ ಅಂತಂದೇಳಿ ಕೊಟ್ಟಿದ್ದಾರೆ. ಇದನ್ನು ಕೂಡ ನೋಡ್ಕೋಬೋದು ನೀವು. ಸೌತರ್ನ್ ಸೆಕ್ಟರಲ್ಲಿ ನಿಮ್ಮದು ಬರ್ತದೆ.
ನೆಕ್ಸ್ಟ್ ಇದು ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಕೊನೆಯ ದಿನಾಂಕ ಬಂದು 4/3/2025 ಕೊನೆಯ ದಿನಾಂಕ ಆಗಿರುತ್ತೆ. ಫೋಟೋವನ್ನು ಅಪ್ಲೋಡ್ ಮಾಡೋದು ಎಷ್ಟು KB ಇರ್ಬೇಕು ಅಂತಂದೇಳಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಸಿಗ್ನೇಚರ್ ಕೂಡ ಎಷ್ಟು KB ಇರಬೇಕು, 10 KBಯಿಂದ 20 KB ಒಳಗಡೆ ಇದ್ದರೆ ಮಾತ್ರ ಅದು ತಗೊಳುತ್ತೆ. ಮತ್ತು ಆ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕೆ ಎಷ್ಟು PDF MB ಇರ್ಬೇಕು ಅಂತಂದೇಳಿ ಅದನ್ನು ಕೂಡ ಕೊಟ್ಟಿದ್ದಾರೆ. ನೀಟಾಗಿ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ಬೋದು. ಅದಾದ ನಂತರ ಪ್ರಿಫರೆನ್ಸ್, ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾಯಿದ್ದೀರಿ, ಪ್ರಿಫರೆನ್ಸ್ ಯಾವುದಕ್ಕೆ ಕೊಡ್ತಾ ಇದ್ದೀರಿ ನೀವು, ಅದನ್ನು ಕೂಡ ಇಲ್ಲಿ ತೋರಿಸ್ಬೇಕಾಗುತ್ತೆ. ಒಟ್ಟು ಫಸ್ಟ್ ಆ್ಯಂಡ್ ಸೆಕೆಂಡ್ ಎರಡು ರೀತಿಯಾದಂತಹ ಪ್ರಿಫರೆನ್ಸನ್ನು ನೀವು ಕೊಡಬೇಕಾಗಿರುತ್ತೆ. ಫಸ್ಟ್ ಪ್ರಿಫರೆನ್ಸ್ ಒಂದು ವೇಳೆ ನೀವು ಕಾನ್ಸ್ಟೇಬಲ್ ಕೊಟ್ಟರೆ, ಸೆಕೆಂಡ್ ಪ್ರಿಫರೆನ್ಸ್ ಕಾನ್ಸ್ಟೇಬಲ್ ಆರ್ Driver ಗೆ ಕೊಡಬೇಕಾಗುತ್ತೆ. ನೀವು ಈ ರೀತಿಯಾಗಿ ಚಾಯ್ಸನ್ನು ಮಾಡಬೇಕಾಗುತ್ತೆ ಈ ಒಂದು ಹುದ್ದೆಗಳಿಗೆ. ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿದೆಪ್ಪ ಅಂತಂದರೆ, application fees 100 rupees from general category ಅವ್ರಿಗೆ, EWS ಅವರಿಗೆ ಆ್ಯಂಡ್ OBC ಕ್ಯಾಂಡಿಡೇಟ್ಗೆ ಚಾರ್ಜ್ ಮಾಡ್ತಾರೆ. ಅದೇ ರೀತಿಯಾಗಿ SC, ST, ESM eligible ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀಸು ಇರುವುದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬಹುದು. ಸೆಂಟ್ರಲ್ ಗೌರ್ಮೆಂಟಲ್ಲಿ ಆದಷ್ಟು ಎಲ್ಲ ಅಭ್ಯರ್ಥಿಗಳಿಗೂ ಒಂದೇ ರೀತಿಯಾದಂತಹ ಸಿಲೆಬಸ್ ಇರುತ್ತೆ. ಈಗ SSC ಆಗಲಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದೇ ರೀತಿಯಾದಂತಹ ಸಿಲೆಬಸ್ ಇರುತ್ತೆ. ಆದ್ದರಿಂದ ಸ್ಟೇಟ್ ಗೌರ್ಮೆಂಟಿಗೆ ಹೋಲಿಕೆ ಮಾಡಿದರೆ ಸೆಂಟ್ರಲ್ ಗೌರ್ಮೆಂಟು ಬೆಟರ್ ಇದೆ. ಒಂದೇ ಸಿಲೆಬಸ್ ಇರೋದ್ರಿಂದ ಒಂದೇ ಸಿಲೆಬಸ್ನ ನೀವು ಕರೆಕ್ಟಾಗಿ ಫಾಲೋಅಪ್ ಮಾಡಿದರೆ ಬೇರೆ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಿಗೆ ನೀವು ಆರಾಮಾಗಿ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಆದಷ್ಟು ಬೇಗ ಎಲ್ಲರೂ ಕೂಡ ಈಗಲಿಂದಲೇ ತಯಾರಿಯನ್ನು ಶುರು ಹಚ್ಕೊಳ್ಳಿ. ಆನ್ಲೈನ್ ಇದು ಒಂದು ವೆಬ್ಸೈಟ್ ಅಡ್ರೆಸ್ನು ಕೂಡ ಹೇಳಿದ್ದೀನಿ, ನೀವು ಅದರ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ಬೋದು. ಇಲ್ಲಿ PT events ಕೂಡ ನಡೀತದೆ. ಅದು ಫಿಸಿಕಲ್ ಸ್ಟ್ಯಾಂಡರ್ಡ್ ಅಂತ ಇರುತ್ತಲ್ವ, ಯಾವ ರೀತಿಯಾಗಿ ನಡೀತದೆ ಅಂದರೆ 800 ಮೀಟರ್ಸನ್ನು ನೀವು 3 minutes 15 ಸೆಕೆಂಡ್ಸಲ್ಲೇ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಲಾಂಗ್ ಜಂಪನ್ನು 11 ಫೀಟ್ ಕೊಟ್ಟಿರ್ತಾರೆ, 3 ಚಾನ್ಸಸ್ ಕೊಡ್ತಾರೆ, ಅದರೊಳಗಡೆ ನೀವು ಲಾಂಗ್ ಜಂಪನ್ನು ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಹೈ ಜಂಪನ್ನು ಕೂಡ ಕೊಟ್ಟಿದ್ದಾರೆ. 3 ಫೀಟು 6 ಇಂಚಸನ್ನು ನೀವು 3 ಚಾನ್ಸ್ ಒಳಗಡೆ ನೀವು ಜಂಪ್ ಮಾಡಬೇಕಾಗುತ್ತೆ. ಇದನ್ನು ಕೂಡ ನೋಡ್ಕೊಳ್ಳಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾದ ನಂತರ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ನೀವು ಕರೆಕ್ಟಾಗಿ ಇರಬೇಕಾಗುತ್ತೆ. ಒಂದು ಡಾಕ್ಯುಮೆಂಟ್ಸ್ ಇಲ್ಲಾಂದ್ರೂ ಕೂಡ ಅವರು ರಿಜೆಕ್ಟ್ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಎಲ್ಲರೂ ಕೂಡ ಕೇರ್ಫುಲ್ ಆಗಿರಿ. ಟ್ರೇಡ್ ಟೆಸ್ಟಲ್ಲಿ ಏನೇನು ಇರ್ತಾವಪ್ಪ ಅಂತಂದರೆ, driving test for a light vehicle ಅಂತಂದೇಳಿ 50 ಮಾರ್ಕ್ಸಿಗಿರುತ್ತೆ. ನೀವು ಮಿನಿಮಮ್ ಕ್ವಾಲಿಫೈ ಆಗಬೇಕಂದ್ರೆ 25 ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಅದಾದ ನಂತರ driving test for heavy vehicle ಅಂತಂದೇಳಿ ಕೊಟ್ಟಿರ್ತಾರೆ, ಅದಕ್ಕೂ ಕೂಡ 50 ಮಾರ್ಕ್ಸ್ ಇರುತ್ತೆ. ನಿಮಗೆ ಮಿನಿಮಮ್ 25 ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಅದಾದ ನಂತರ third one, practical knowledge of motor mechanism and ability to carry out minor repair of vehicle ಅಂತಂದೇಳಿ ಕೊಟ್ಟಿದ್ದಾರೆ. 30 ಮಾರ್ಕ್ಸಿಗಿರುತ್ತೆ, 15 ಮಾರ್ಕ್ಸ್ ಆದರೂ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂತಂದರೆ ಕೆಲವೊಂದಷ್ಟು ಮೈನರ್ ರಿಪೇರಿ ಮಾಡೋದು ನಿಮಗೆ ಗೊತ್ತಿರಬೇಕಾಗುತ್ತೆ, ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಡ್ಜ್ ಕೂಡ ಇರಬೇಕಾಗುತ್ತೆ ನಿಮಗೆ. ಆದ್ದರಿಂದ ಅದು ಕೂಡ ಇಡ್ತಾರೆ. ಅದಾದ ನಂತರ ರಿಟರ್ನ್ ಎಕ್ಸಾಮಿನೇಷನ್ ಕೂಡ ರಿಟನ್ ಎಕ್ಸಾಮಿನೇಷನ್ ಕೂಡ ಇದೆ. ಇಲ್ಲಿ 100 ಮಾರ್ಕ್ಸ್ಗೆ ಕೊಡ್ತಾರೆ. ನೋಡ್ತಾ ಇರ್ಬೋದು ನೀವು, ಅದು ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ. ಜನರಲ್ ನಾಲೆಡ್ಜು 20 ಮಾರ್ಕ್ಸಿಗೆ ಇರುತ್ತೆ, 20 ಅಂಕಗಳಿರ್ತವೆ. ನಾಲೆಡ್ಜ್ ಆಫ್ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಅಂತಂದೇಳಿ 20 ಕ್ವಶನ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. ಅನಲಿಟಿಕಲ್ ಆ್ಯಪ್ಟಿಟ್ಯೂಡ್ ಅಂತಂದೇಳಿ 20 ಕ್ವಶನ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. Ability to observe and distinguish ಅಂತಂದೇಳಿ 20 ಕ್ವಶನ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. Basic knowledge of English or Hindi ಅಂತಂದೇಳಿ ಕೊಟ್ಟಿದ್ದಾರೆ, 20 ಕ್ವಶನ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. ಟೋಟಲ್ ಆಗಿ 100 ಮಾರ್ಕ್ಸ್ಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಇಲ್ಲಿ 120 ಮಿನಿಟ್ಸನ್ನು ನಿಮಗೆ ಟೈಮನ್ನು ಕೊಡ್ತಾರೆ ಈ ಒಂದು ಎಕ್ಸಾಮನ್ನು ಸಾಲ್ವ್ ಮಾಡೋದಕ್ಕೆ. ಇಲ್ಲಿ ನೆಗೆಟಿವ್ ಕೂಡ ಇದೆ, ಆ ನೆಗೆಟಿವ್ ಕೂಡ ಇರುತ್ತೆ. ಆದ್ದರಿಂದ ನೀವು there is shall be no negative marking, sorry, ಈ ಒಂದು ಎಕ್ಸಾಮಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಅಂಕಗಳು ಇರುವುದಿಲ್ಲ. ಆದ್ದರಿಂದ ಎಲ್ಲರಿಗೂ ಕೂಡ ಇದು ಒಂದು ಗುಡ್ ನ್ಯೂಸ್ ಆಗಿರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಇಲ್ಲಿ ನೆಕ್ಸ್ಟು EWS general category ಅವರು, ಎಕ್ಸ್ ಸರ್ವಿಸ್ಮನ್ ಅವರು ಮಿನಿಮಮ್ಮು 35 ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ. ಅದು medical examination will be as under ಅಂತಂದೇಳಿ ಅವರು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಇದು ಗುಡ್ ನ್ಯೂಸ್ ಆಗಿರುತ್ತೆ. ಯಾಕಂದರೆ ನೆಗೆಟಿವ್ ಅಂಕಗಳು ಇಲ್ಲ ಅಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಸೆಲೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಕೂಡ ಎಲ್ಲರೂ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಎಲ್ಲರಿಗೂ ಗುಡ್ ಲಕ್ ಹೇಳ್ತಾ ಇದ್ದೀನಿ. ಈ ಒಂದು PDFನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗುಡ್ ಲಕ್.